ಕಾಂಗ್ರೆಸ್ ಸರ್ಕಾರ ಗದಗ ಬೆಟ್ಗೇರಿ ಮುನ್ಸಿಪಾಲ್ಟಿಯಲ್ಲಿ ಪ್ರಜಾಪ್ರಭುತ್ವ ಸ್ವಲ್ಪ ಪ್ರಜಾ ಪ್ರಜಾಪ್ರಭುತ್ವದ ಕೊಗ್ಗಲೆಯನ್ನು ಮಾಡಿದ್ದಾರೆ ಇವತ್ತು ಗದಗ ಬೆಟ್ಗೇರಿ ಮುನ್ಸಿಪಾಲ್ಟಿ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ಆಗಿದೆ ಮೂರು ಮೂರು ಜ ಮೂರು ಜನ ಇವತ್ತು ಕಾನೂನು ಬಾಹಿರಾಗಿ ಅವರನ್ನ ರಾತ್ರಿ ಹನ್ನೆರಡು ಗಂಟೆಗೆ ಇವತ್ತು ಅವರನ್ನ ಸಸ್ಪೆಂಡ್ ಮಾಡಿ ಮೊಟ್ಟ ಹಾಕದಂತೆ ನೋಡಿಕೊಂಡು ಮತ್ತು ಇವತ್ತು ಕೋರ್ಟ್ ಆದೇಶ ಕೊಟ್ಟಿದೆ ಕೋರ್ಟ್ ಆದೇಶ ಕೊಟ್ಟಿದೆ ಇದನ್ನ ಪೋಸ್ಟ್ಪೋನ್ ಮಾಡಬೇಕು ಮತ್ತು ಅವ್ರಿಗೆ ಅಪೀಲ್ ಆಗಕ್ಕೆ ಅವಕಾಶ ಕೊಡಬೇಕು ಅಂತ ಅದಿದ್ರೂ ಕೂಡ ಇಲ್ಲಿಯ ಚುನಾವಣೆ ಅಧಿಕಾರಿ ಅವ್ರಿಗೆ ಯಾವ್ದನ್ನು ಲೆಕ್ಕಕ್ಕೆ ತಗೊಳ್ಳಿ ನಮ್ಗೆ ಯಾವ್ದು ಕಮ್ಯುನಿಕೇಶನ್ ಬಂದಿಲ್ಲ ಅಂತಾರೆ ಅವ್ರು ಇಮೇಲ್ ಅನ್ನು ಬಂದ್ ಮಾಡ್ಕೊಂಡು ಕೊಟ್ಟಿದ್ರು ಎಲ್ಲ ಕಮ್ಯುನಿಕೇಶನ್ ಬಂದ್ ಮಾಡಿ ಇವತ್ತು ಇಲ್ಲಿಯ ಎಚ್ ಕೆ ಪಾಟೀಲ್ ನಿರ್ದೇಶನದಂತೆ ಅವರು ಇವತ್ತು ಈ ಚುನಾವಣೆಯನ್ನ ಪ್ರಜಾಪ್ರಭುತ್ವದ ಕೊಗ್ಗಲೆ ಮಾಡೋ ಮುಖಾಂತರ ಇವತ್ತು ಈ ತರೆಯ ತಡೆ ಇವತ್ತು ಹೈಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಚುನಾವಣೆ ಅಧಿಕಾರಿಗಳು ಚುನಾವಣೆ ನಡೆಸ್ತಾ ಇದ್ದಾರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸುವಂತ ಉದ್ದಡ್ತನ ಈ ಅಸಿಸ್ಟೆಂಟ್ ಕಮಿಷನರ್ ಮಾಡಿದಾನೆ ಇವನು ಇವರು ಅಧಿಕಾರಿ ಆಗೋದಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ ಕಾನೂನನ್ನ ಪರಿಪಾಲನೆ ಮಾಡುವ ಯೋಗ್ಯತೆ ಇಲ್ಲ ಇವರಿಗೆ ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ಇವತ್ತು ಚುನಾವಣೆ ಮಾಡುವ ಮುಖಾಂತರ ಕಂಟೆಂಪ್ಟ್ ಕೋರ್ಟ್ ಆಗಿದೆ ಇವತ್ತು ನಾವು ಕಂಟೆಂಪ್ಟ್ ಕೋರ್ಟ್ಗೆ ಹೋಗ್ತೇವೆ ಮತ್ತು ಆ ಮೂರು ಜನ ಸದಸ್ಯರೇನು ಅಮಾಯಕರಿದ್ದಾರೆ ಅವ್ರ ಸಸ್ಪೆನ್ಷನ್ ಏನು ಇವರು ಹುನ್ನಾರ ಮಾಡಿದ್ದಾರೆ ಅದರ ವಿರುದ್ಧ ನಾವು ಇವತ್ತು ಅಪೀಲ ಹಾಕ್ತೇವೆ ಈ ಚುನಾವಣೆ ಮತ್ತೆ ನಡೀತದೆ ಇವತ್ತಿನ ಜಯ ಇದು ತಾತ್ಕಾಲಿಕವಾಗಿ ಅದು ಮತ್ತು ಅಸಂವಿಧಾನಕ ಕಾನೂನು ಬಾಹಿರವಾಗಿರುವಂತಹ ಜಯ ಇದು ಇದು ಜನನು ಕೂಡ ಒಪ್ಪೋದಿಲ್ಲ ನಾವು ಕೂಡ ವಾಪದಲ್ಲ ಯಾರು ಕೂಡ ವಾಪದಲ್ಲ ಈ ಚುನಾವಣೆಗೆ ನಾವು ಧಿಕ್ಕಾರವನ್ನು ಹೇಳಿ ಬಹಿಷ್ಕಾರ ಮಾಡಿದ್ದೇವೆ ಚುನಾವಣೆಯನ್ನ ಬುಧವಾರವರೆಗೂ ನೋಡಿ ಎ ಜಿ ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಅಂತ ಹೇಳಿದ್ದಾರೆ ಎ ಜಿ ಅವ್ರ ಕಮ್ಯುನಿಕೇಟ್ ಮಾಡಬೇಕು ಡಿ ಸಿ ಗೆ ಅದ ಅವ್ರ ಕರ್ತವ್ಯ ಮತ್ತೆ ಹೇಳಿದ್ದಾರೆ ಕೋರ್ಟ್ ಆ ನೆಪದಲ್ಲಿ ಮುಂದೂಡು ಚುನಾವಣೆ ನಡೆಸೋದಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಆ ನಿರ್ದೇಶನ ಇದ್ರೂ ಕೂಡ ಇವತ್ತು ಅದ್ರ ಕಮ್ಯುನಿಕೇಶನ್ ತಗೊಳಕ್ ಸಾಧ್ಯ ಇಲ್ಲ ಎಲ್ಲ ಕಮ್ಯುನಿಕೇಶನ್ ಬಂದ್ ಮಾಡ್ಕೊಂಡು ಕುಂತಿದ್ದಾರೆ ನಮಗೂ ಕಮ್ಯುನಿಕೇಟ್ ಮಾಡಕ್ ಬಿಡ್ಲಿಲ್ಲ ಅವ್ರು ಈ ಇಮೇಲ್ ಎಲ್ಲಾ ಬಂದ್ ಮಾಡಿ ಇಮೇಲ್ ಅಲ್ಲಿ ಏನು ಬಂದಿಲ್ಲ ಅಂತಾರೆ ಆಮೇಲೆ ನಾವು ಕೇಳಿದ ಮೇಲೆ ಸ್ಟಾರ್ಟ್ ಮಾಡ್ತಾರೆ ಹೀಗೆ ಚುನಾವಣೆಯ ಯಂತ್ರವನ್ನ ದುರುಪಯೋಗ ಮಾಡಿಕೊಂಡು ಸರ್ಕಾರ ಕೃತಕ ಮೆಜಾರಿಟಿಯನ್ನು ಮಾಡಿಕೊಂಡು ಸಂವಿಧಾನ ವಿರುದ್ಧ ಕಾನೂನು ವಿರುದ್ಧ ಈ ಚುನಾವಣೆ ನಡೆಸ್ತಾ ಇದ್ದಾರೆ ಅಂತಿಮ ಜಯ ನಮ್ಗೆ ಆಗುತ್ತೆ ಸತ್ಯಕ್ಕೆ ಜಯ ಮಹಿಷ್ಕರ್ ಹಾಕಿ ಬಂದಿದೆ ಮತ್ತೆ ಅವ್ರದ್ದನ್ನು